ಎಲ್ಲರಿಗೂ ನಮಸ್ಕಾರ. ತುಳಸಿ ವಿವಾಹ ಪೂಜಾ ವಿಧಾನ. ತುಳಸಿ ವಿವಾಹಕ್ಕಾಗಿ ತುಳಸಿ ಕಟ್ಟೆಯ ಮುಂದೆ ಒಂದು ಆಸನವನ್ನು ಮಾಡಿ ಅದರ ಮೇಲೆ ತುಳಸಿ ಮತ್ತು ಶಾಲಿಗ್ರಾಮದ ವಿಗ್ರಹವನ್ನು ಸ್ಥಾಪಿಸಿ. ಇದರ ಸುತ್ತ ಕಬ್ಬು, ಬಾಳೆ ಎಲೆಯ ಮಂಟಪ, ಅಲಂಕರಿಸಿದ ಕಲಶ ಪ್ರತಿಷ್ಠಾಪಿಸಿ. ಆ ಕಲಶಕ್ಕೆ ಗೌರಿ ಗಣೇಶನ ಪೂಜೆ ಮಾಡಿ. ನಂತರ ತಾಯಿ ತುಳಸಿ ಮತ್ತು ಶಾಲಿಗ್ರಾಮ ದೇವರಿಗೆ ಧೂಪ, ದೀಪ, ಬಟ್ಟೆ, ಮಾಲೆ ಮತ್ತು ಹೂಗಳನ್ನು ಅರ್ಪಿಸಿ. ಅದರ ನಂತರ ತಾಯಿ ತುಳಸಿಗೆ ಎಲ್ಲ ಮೇಕಪ್ ವಸ್ತುಗಳು ಮತ್ತು ಕೆಂಪು ಚುನುಮುರಿಯನ್ನು ಅರ್ಪಿಸಿ. ಪೂಜೆಯ ನಂತರ ತುಳಸಿ ಮಂಗಳಾಷ್ಟಕವನ್ನು ಪಠಿಸಿ. ಕುಟುಂಬದ ಸದಸ್ಯರು ಮದುವೆಯ ಹಾಡುಗಳು ಮತ್ತು ಮಂಗಳಕರ ಹಾಡುಗಳನ್ನು ಹಾಡಬಹುದು. ನಿಮ್ಮ ಕೈಯಲ್ಲಿ ಆಸನದೊಂದಿಗೆ ಶಾಲಿಗ್ರಾಮದೊಂದಿಗೆ ತುಳಸಿಯನ್ನು ಏಳು ಸುತ್ತು ಹಾಕಿ. ಏಳು ಸುತ್ತುಗಳು ಮುಗಿದ ನಂತರ ವಿಷ್ಣು ಮತ್ತು ತುಳಸಿ ಮಾತೆಯ ಆರತಿಯನ್ನು ಮಾಡಿ. ಆರತಿಯ ನಂತರ ಕುಟುಂಬವು ಭಗವಾನ್ ವಿಷ್ಣು ಮತ್ತು ತುಳಸಿ ಮಾತೆಗೆ ನಮಸ್ಕರಿಸಬೇಕು ಮತ್ತು ಪೂಜೆ ಮುಗಿದ ನಂತರ ಪ್ರಸಾದವನ್ನು ವಿತರಿಸಬೇಕು. ತುಳಸಿ ವಿವಾಹದ ವಿಶೇಷ ಆಹಾರವನ್ನು ಸೇವಿಸಬೇಕು. ತುಳಸಿ ವಿವಾಹದ ಸಂದರ್ಭದಲ್ಲಿ ಭಗವಾನ್ ವಿಷ್ಣು ಮತ್ತು ತಾಯಿ ತುಳಸಿಗೆ ಪಂಚಾಮೃತ, ಅಕ್ಕಿ ಖೀರ್, ಪೂರಿಗಳು, ಮದುವೆಯ ಮೋತಿಚೂರ್ ಲಡ್ಡು ಮತ್ತು ಗುಲಾಬ್ ಜಾಮೂನ್ ಅನ್ನು ಅರ್ಪಿಸಿ. ಪೂಜೆಯ ನಂತರ ಈ ಎಲ್ಲ ವಸ್ತುಗಳನ್ನು ಪ್ರಸಾದವಾಗಿ ಸ್ವೀಕರಿಸಬೇಕು. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ ಮಾಡುವುದರಿಂದ ವ್ಯಕ್ತಿಯು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ಅವನು ಕೌಟುಂಬಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾನೆ ಎನ್ನುವ ನಂಬಿಕೆಯಿದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.